ಏನು ಮಾಡಿದ್ರು ಕೂಡ ಸೌತ್ ಇಂಡಿಯಾದಲ್ಲಿ ಸೌತ್ ಇಂಡಿಯಾದಲ್ಲಿ ಬಿ ಜೆ ಪಿನ ಬೆಂಬಲಿಸಲ್ಲ. ಯಾಕಂತಂದರೆ ಅದು R F R S S base ಇರ್ತಕ್ಕಂಥ ಪಾರ್ಟಿ, ಆರ್ ಎಸ್ ಎಸ್ನ ಮುಖವಾಡ, ಅದು ರಾಜಕೀಯ ಮುಖವಾಡ. ಹಾಗಾಗಿ ಸೌತ್ ಇಂಡಿಯಾದವರು ಯಾರೂ ಸಪೋರ್ಟ್ ಮಾಡಲ್ಲ. ಈ ಸಾರಿ ಉತ್ತರದಲ್ಲೂ ಕೂಡ, ಉತ್ತರ ಪ್ರದೇಶ ಮತ್ತು ಮುಂಬೈ ಅಲ್ಲೆಲ್ಲ ಕೂಡ ಹಿನ್ನಡೆ ಆಗಿದೆ ಅವರಿಗೆ. ಸೊ ಇವತ್ತು ನೋಡಿ, ಒಬ್ಬ ಆರ್ ಎಸ್ ಎಸ್ನವನು ಹೇಳಿದ್ದಾನೆ, ಅಹಂಕಾರ ಇದ್ದರೆ ಜನ ಅದಕ್ಕೆ ಸರಿಯಾಗಿ ಪಾಠ ಕಲಿಸಿದ್ದಾರೆ ಅಂತ ಹೇಳಿದ.
ಆದ್ರೂ ಅಷ್ಟೊಂದು ವಿಂಡಿಕ್ಟಿವ್ ಆಗಿ ಇವತ್ತು ಇವ್ರಿಗೆ ರಾಯ್ಗೆ ಅರೆಸ್ಟ್ ಮಾಡಿ ಅಂತ ಹೇಳಿದಾರಲ್ಲ ಸರ್, ಯಾವುದೋ ಒಂದು ಸ್ಟೇಟ್ಮೆಂಟ್ ಎರಡ್ ಸಾವಿರದ ಹತ್ತರಲ್ಲಿ ಕೊಟ್ಟಿರೋದಕ್ಕೆ.
ಅಲ್ಲ, ವಿ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡೋದೇ ಅದರ ಅವರ ಕೆಲಸ. ಎದುರಿಸೋದು, ಬೆದರಿಸೋದು, ಇ ಡಿ ಉಪಯೋಗಿಸೋದು, ಇನ್ಕಮ್ ಟ್ಯಾಕ್ಸ್ ಉಪಯೋಗಿಸೋದು, ಸಿ ಬಿ ಐ ಉಪಯೋಗಿಸೋದು, ಇದನ್ನು ಮೊದಲಿಂದ ಮಾಡ್ಕೊ ಬರ್ತಾ ಇದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ಜನ ಅವ್ರಿಗೆ ಈ ಸಾರಿ ಬಹುಮತ ಕೊಡಲಿಲ್ಲ.
ಸರ್, ದೇವೇಗೌಡರ ಕುಟುಂಬದ ನಂತರ ಈಗ ಯಡಿಯೂರಪ್ಪ ಅವ್ರ ಕುಟುಂಬನ ಟಾರ್ಗೆಟ್ ಮಾಡಿದ್ದಾನೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಅದೇ ಕುಮಾರ್ ನಮ್ಮ ಮೇಲೆ ಕೇಸ್ ಹಾಕಿದ್ರೆ ಅದು ಟಾರ್ಗೆಟ್ ಅಲ್ವಾ? ಹಾಂ, ನನ್ನ ಮೇಲೆ, ಡಿ ಕೆ ಶಿವಕುಮಾರ್ ಮೇಲೆ, ರಾಹುಲ್ ಗಾಂಧಿ ಮೇಲೆ ಕೇಸ್ ಹಾಕಿದ್ರೆ ಅದು ಏನಂತ ಕರೆಯೋದು? ಹಾಂ, ರಾಹುಲ್ ಗಾಂಧಿ ಅವ್ರ ಮೆಂಬರ್ಶಿಪ್ನೇ ರದ್ದುಗೊಳಿಸಿದ್ರು, ಅದಕ್ಕೆ ಏನಂತ ಕರೆಯೋದು? ಹಾಂ, ಏನಂತ ಕರೆಯೋದಂದರೆ ಈಗ ಅಗರ್ವಾ ಅಗರ್ವಾಲ ಯಾರು ಡೆಲ್ಲಿ ಮುಖ್ಯಮಂತ್ರಿ,
ಅರವಿಂದ್ ಕೇಜ್ರಿವಾಲ್.
ಅರವಿಂದ್ ಕೇಜ್ರಿವಾಲ್.
ಅವ್ರನ್ನ ಜೈಲಿಗೆ ಕಳಿಸ್ಬಿಟ್ರು. ಅದೇನದು ಏನಂತ ಕರೆಯೋದು? ಅದನ್ನು ದ್ವೇಷದ ರಾಜಕಾರಣ ಅಂತ ಕರಿಬೇಕೋ ಇಲ್ಲ ಪ್ರೀತಿ ರಾಜಕಾರಣ ಅಂತ ಕರಿಬೇಕಾ? ಹಾಂ, ಸೇಡನ್ ರಾಜಕಾರಣ ಮಾಡೋರು ಅವರು. ನಾವು ಯಾವತ್ತೂ ಕೂಡ ಸೇಡನ್ ರಾಜಕಾರಣ ಮಾಡಲ್ಲ.
ಅಲ್ಲ, ಪೈಪೋಟಿ ಆಗ್ತಾ ಇದೆಯಾ ಅಂತ,
ಏನು ಪೈಪೋಟಿನೇ
ನೀವು ಮಾಡ್ತೀರಾ ನಾವು ಮಾಡ್ತೀವಿ, ಆ ತರ ಏನಾರು ಆಗ್ತಿದ್ಯಾ ಅಂತ.
ಆ ಥರ ಅಂತಂದ್ರೇನು?
ಅಂದ್ರೆ ನೀವು ಕೇಸ್ ಹಾಕ್ತೀರಿ, ನಾವು ಕೇಸ್ ಹಾಕ್ತೀವಿ, ಆ ತರ ಒಂದು ಪೈಪೋಟಿ ನಡೀ.
ನಾನು ಹೇಳ್ದದು ಪುನಃ ನಿನ್ನೆ ಹೇಳಿದ್ದೀನಿ, ಮತ್ತೆ ಕೇಳ್ತಾ ಇದ್ದೆ ಅದೇ ಪ್ರಶ್ನೆ ನಾನು ನೀನು. ಹಾಂ, ನಿನ್ನೆ ಹೇಳಿದ್ದೀನಿ ನಾನು. ಏನಂತ ಹೇಳಿದೆ? We are not going to do vindictive politics. ಗೊತ್ತಾಯ್ತಾ? ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡೋ ನಾವು ಮಾ ಇವತ್ತಿನವರೆಗೆ ಮಾಡಿಲ್ಲ. ನಾನು ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿಲ್ಲ. ಇವತ್ತಿನವರೆಗೆ ಯಾರ ಮೇಲೂ ಕೂಡ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡಿಲ್ಲ. ಅದು ಬಿ ಜೆ ಪಿಯವರ ಕೆಲಸ.
Sir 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 ಒಂದು ನಿಮಿಷ ಸರ್. ಏ ಇರಪ್ಪ ಒಂದು ನಿಮಿಷ ಇರೋ ಇರೋ. ಸರ್, ಇದು S C S T O B C ಮಕ್ಕಳಿಗೆ ಅರವತ್ತು ಪರ್ಸೆಂಟ್ಗೆ ಮೆರಿಟ್ ಸ್ಕಾಲರ್ಶಿಪ್.